ಇವಾಗ ಸ್ನೇಹಿತರೆ ಬಂಕಾಪುರ ಟೋಲ್ ಹತ್ರ ಬಂದ್ವಿ. ಬಂಕಾಪುರ ಟೋಲು ಇದ್ರಿಗೆ ಅಲ್ಲಿ ಫಸ್ಟ್ ರಿಚಾರ್ಜ್ ನೋಡ್ಬೋದು ಮಾಡಿದ್ವಿ. ಇಲ್ಲಿ ಬಂಕಾಪುರ ಟೋಲ್ ಪಾಸ್ ಆಗ್ತೀವಿ ಇವಾಗ. ನಮ್ಮ ರಾಯಲ್ ಎಕ್ಸ್ಪ್ರೆಸ್ ಗಾಡಿನೂ ಚೆನ್ನೈನಲ್ಲಿ ಇದೆ, ತೋರಿಸ್ತೀನಿ ಅದನ್ನ. ಇಲ್ಲಿ ಬೈಕ್ ರೈಡರ್ಸ್ಗಳನ್ನ ನೋಡ್ಬೋದು ನೀವು ಇಲ್ಲಿ.
ರೋಡಾದೆ.
ಫೈನಲ್ ಗುರು ನೋಡ್ಬೋದು, ಚೆನ್ನೈಗೆ ಲೋಡ್ ಆಗಿದೆ. ಗಾಡಿನ ಕಾಟನ್ ಹತ್ರ ಹಾಕ್ಸಿದೀವಿ. ಇಲ್ಲಿ ಲೋಡಿಂಗ್ ಇದೆ ಇಲ್ಲಿ ಒಳಗಡೆ. ಇದು ಗುರು ಬಂದು AKP company. ಇದು ನೆಕ್ಸ್ಟ್ AKP company ಇದೆ. ಅದು ಆಫೀಸ್ ಹತ್ರ ಇದೆ ಅದಲ್ಲ. ನಮ್ಮ ಲೋಡಿಂಗ್ ಬಂದು ಒಂದು 3 ಪೆಟ್ಟಿಗೆ ಇದ್ದಾವೆ. ತೋರಿಸ್ತೀನಿ ಹೇಗೆ ಲೋಡ್ ಮಾಡ್ತಾರಂತ. ಇವಾಗ ಗುರು ಒಂದು ಬಾಕ್ಸ್ನ ಹೇರ್ತಾರೆ, ನೋಡ್ಬೋದು ಯಾವ ರೀತಿ ಹೇರ್ತಿದ್ದಾರೆ ಅಂತ. ಇದು ನಮ್ಮ ಕೊನೆಯ ಬಾಕ್ಸು, 2 ಬಾಕ್ಸ್ ಹೇರಿದ್ದಾರೆ. ಅದಕ್ಕೇನು ಹಗ್ಗ ತರಪಲಿನ ಅವಶ್ಯಕತೆ ಇಲ್ಲ. ನೋಡೋಣ, ಹಾಕೋಣ ಬೇಡ ಅಂತ ಮುಂದ್ಗಡೆ ಇವಾಗ ಲೋಡ್ ಅಲ್ಲಿ ಫಸ್ಟು. ನೋಡಿ ಸ್ನೇಹಿತರೆ, ಈ ರೀತಿ ಲೋಡಿಂಗ್ ಮಾಡಿದವ್ರು. 3 ಪೆಟ್ಟಿಗೆನ ಹಾಕಿದವ್ರು. ಸ್ನೇಹಿತರೆ, ಲೋಡ್ ಮಾಡ್ಕೊಂಡು ಬೆಳಗಾಂ ಸಿಟಿ ಹೊರಗಡೆ ಬರ್ತಿದ್ದೀವಿ. ಇದು ಲಾಸ್ಟ್ ಒಂದು ಟರ್ನಿಂಗ್ ಪಾಯಿಂಟ್ ಇದೆ. ಟರ್ನಿಂಗ್ ಪಾಯಿಂಟಿಂದ ಅದೇ ಇದು ಕಮಾನ್ ಬರ್ತಲ್ಲ ತೋರಿಸಿದ್ದೆ ಪೈಲ ಹಿಡಿದಲ್ಲಿ, ಅದೇ ಹೊರಗಡೆ ಇದು ಬೆಳಗಾಂ ಎಂಡ್ ಆಗುತ್ತೆ. ಅಲ್ಲಿಂದ ಒಂದೇ ಹೈವೇ ಬೆಂಗಳೂರು. ಬೆಂಗಳೂರಿಂದ ಇವಾಗಲೇ ಹೊಸ ರೋಡ್ ಹೋಗ್ಬೇಕಂತ ಇದೆ ಚಿತ್ತೂರು ಮೇಲೆ, ಆಂಧ್ರ ಮೇಲೆ. ನೋಡೋಣ, ಆಗ ಹೋಗೋಣ ಈಗ ಹೋಗೋಣ. ನಾವು ಹೋಗಿದ್ದಲ್ಲ ಅದೇ ದಾರಿಲಿ. ನೋಡೋಣ ಯಾವ ರೀತಿ ಹೋಗೋಣ ಅಂತ ಇಲ್ಲಿ ನೋಡ್ಕೊತ ವಿಡಿಯೋದಲ್ಲಿ ಕಂಟಿನ್ಯೂ ರೀ. ಇಲ್ಲಿ ಒಂದು ಸ್ನೇಹಿತರೆ ಮಿನಿ ಸಂವಿಧಾನ ಹತ್ರ ಇದ್ದಾರೆ ಹಾಕ್ತಿದ್ದೀವಿ ಇಲ್ಲಿ ಫುಲ್ ಟ್ಯಾಂಕ್ನ. ಇಲ್ಲೇ ಒಂದು ಟ್ಯಾಂಕ್ ಹಾಕ್ಸಿದ್ರೆ ಬೆಂಗಳೂರಲ್ಲಿ ಒಂದು 3,500-3,000. ಇವಾಗ ಬಂದು ಸ್ನೇಹಿತರೆ ಹುಬ್ಬಳ್ಳಿ ಧಾರವಾಡ ಟ್ರಾಫಿಕ್ನಲ್ಲಿ ಸಿಕ್ಕಾಕೊಂಡು ನೋಡ್ಬೋದು.
ತುಂಬಾ ಟ್ರಾಫಿಕ್ ಇದೆ ಇಲ್ಲಿ. ಇವಾಗ ಸ್ನೇಹಿತರೆ ಬಂಕಾಪುರ ಟೋಲ್ ಹತ್ರ ಬಂದ್ವಿ. ಬಂಕಾಪುರ ಟೋಲು ಇದ್ರಿಗೆ ಅಲ್ಲಿ ಫಸ್ಟ್ ರಿಚಾರ್ಜ್ ನೋಡ್ಬೋದು, ಮಾಡಿದ್ವಿ. ಇಲ್ಲಿ ಬಂಕಾಪುರ ಟೋಲ್ ಪಾಸ್ ಆಗ್ತೀವಿ ಇವಾಗ. ನಮ್ಮ ರಾಯಲ್ ಎಕ್ಸ್ಪ್ರೆಸ್ ಗಾಡಿನೂ ಚೆನ್ನೈನಲ್ಲಿನೇ ಇದೆ, ತೋರಿಸ್ತೀನಿ ಅದನ್ನ. ಏ ಕಡೆ ಗದ್ದೈತೆ ಎಲ್ಲ ಕಡೆ. ಓ ಅಣ್ಣ, ಯಾಕಡೆ ಹೋಗತ್ತಿದ್ಯಾ?
ಕಟ್ತೋರಿ ದೊಡ್ಡ ಗಾಡಿ ಅಂತ.
ಹಗ್ಗ ಟೋಲ್ ಪೂರಾ ಕ್ಲಿಯರ.
ಮಾತಾಳ ನಿಂದ್ರ ನಿಂದ್ರ ನಿಂದ್ರ. ಹಾಂ.
ಊಟ ಗೀಟ ಮಾಡ್ಕೊಂಡು ಇಲ್ಲಿಂದ್ರ ಇವಾಗ ನಾನ್ ಸ್ಟಾಪ್ ಹೋಗ್ಯದನು ಇಲ್ಲಿಂದನೇ ನೋಡ್ಬೋದು. ಈ ರೀತಿ ಗಾಡಿಗಳನ್ನ ಸೈಡ್ ಹಾಕ್ತಾರೆ ಇಲ್ಲಿ. ಬೆಂಗಳೂರಿಗೆ ಎಂಟ್ರಿ ಆದ್ವಿ ಸ್ನೇಹಿತರೆ. ನೆಲಮಂಗಲ ಟೋಲು ನೋಡ್ಬೋದು ಇಲ್ಲಿ. ಇವಾಗ ಟೈಮ್ ಒಂದು 2:49, 3 ಗಂಟೆ ಆಗಿದೆ. ಹಬ್ಬ ಅಂದ್ರು ಇದು ನೆಲಮಂಗಲ ಟೋಲು. ಸ್ನೇಹಿತರಲ್ಲಿ ಹೆಬ್ಬಾಳ ಟೋಲ್ ಹತ್ರ ಸೈಡ್ ಹಾಕಿದೀವಿ ಊಟಕ್ಕೆ. ಗಾಡಿನ ಇಲ್ಲಿ ಹಾಕಿದೀವಿ ಪಕ್ಕದಲ್ಲಿ. ಇದು ಹೆಬ್ಬಾಳ ಟೋಲು. ಇವಾಗ ಇಲ್ಲಿಂದ ಚೆನ್ನೈ ಬಂದು ನಮಗೆ ಇನ್ನೂ 550 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಹೋಗ್ಬೇಕಾದ್ರೆ ಮೇ ಬಿ ಒಂದು 12 PM 1 ಗಂಟೆ ಆಗ್ಬೋದು. ಬೆಲೆ ಟೋಲ್ ಹತ್ತತ್ರ ಬಂದಿದ್ದೀವಿ. ಇಲ್ಲಿ ಡೀಸೆಲ್ಗೆ ಸೈಡ್ ಹಾಕ್ತಿದ್ದೀವಿ, ಯಾಕಂದರೆ ಆ ಸೈಡು ಡೀಸೆಲ್ ತುಟ್ಟಿ ಅಲ್ಲ ತಮಿಳ್ನಾಡು ಹತ್ರ.
ಇದೇ ನಮ್ಮ ಚೆನ್ನೈಗೆ ಹೋಗುವಲ್ಲೇ ರೆಗ್ಯುಲರ್ ಹಾಕ್ತೀವಲ್ಲ ಅದೇ ಡೀಸೆಲ್ ಪಂಪು. ಇಲ್ಲಿಂದ ನಾನ್ ಸ್ಟಾಪ್ ಗುರು. ಇವಾಗ ಟೈಮು 4:22. ಇಲ್ಲಿಂದ ನಾನ್ ಸ್ಟಾಪ್ ಹೋಗ್ತಾ ಇರೋದು ಒಂದು ಮೇ ಬಿ ಒಂದು 12 ಗಂಟೆವರೆಗೆ ಹೋಗ್ಬೋದು ಅಂತ ಇದೆ. ಬೇರೆ ಟೋಲ್ ಪಾಸ್ ಮಾಡಿ ಬಂದು ಸ್ನೇಹಿತರೆ, ಇವಾಗ ತಮಿಳ್ನಾಡು ಬಾರ್ಡ್ರನ್ನ ಪಾಸ್ ಮಾಡಿದ್ವಿ. ಇದು ಇವಾಗ ಎಂಟ್ರಿ ಆಗಿದ್ದೀವಿ ನಾವು ತಮಿಳ್ನಾಡು ಬಾರ್ಡ್ರಿಗೆ. ಬಾರ್ಡ್ರ್ ಬಂದು ತಮಿಳ್ನಾಡು ನಮಗೆ ಈಗ ಬೆಂಗಳೂರಿಂದ ಬರುವಾಗ ಹಸಿರು ಬಾರ್ಡ್ರ್ ಹತ್ತುತ್ತೆ.
Turn left, then turn right. In 400 meters, continue straight.
ಇಲ್ಲಿ ಬೈಕ್ ರೈಡರ್ಸ್ಗಳನ್ನ ನೋಡ್ಬೋದು ನೀವು ಇಲ್ಲಿ.
ನೋಡಿದ್ ನೋಡದೆ. ಬೆಳಗಿನ ಜಾವ ನಾನ್ ಸ್ಟಾಪ್ ಬಂದಿತ್ತು ಗಾಡಿ.
ಬೆಳಗಿನ ಜಾವ ನೋಡ್ಬೋದು ಸ್ನೇಹಿತರೆ ಯಾವ ರೀತಿ ಇದೆ ಅಂತ.
ಹ್ಯಾಂಪರ್ಸ್.
ನೋಡ್ಬೋದು ಗುರು, ಸಿಟಿ ಹಂಗ ಕಾಣ್ತಿದೆ ಇಲ್ಲಿ. ಕಾಣತ್ತಿಲ್ಲ.
ಹತ್ತತ್ರ ಅಂದರೆ ಇನ್ನೂ ವೆಲ್ಲೂರು ಸನ್ನೆ ಮಾಡ್ತಿದ್ದೀವಿ. ಇವಾಗ ಇಲ್ಲಿಂದ ಬಂದು ನಮಗೆ ವೆಲ್ಲೂರು ಒಂದು 87-90 ಕಿಲೋಮೀಟ್ರ್ ಇದೆ. ನಾನ್ ಸ್ಟಾಪ್ ಹೊಡಿತಾನೆ ಇದೆ. ಲೋಡಿಂಗ್ ಪಾಯಿಂಟ್ ಬಂದು ಸ್ನೇಹಿತರೆ ಇನ್ನೂ ಒಂದು 25 ಕಿಲೋಮೀಟ್ರ್ ಇದೆ. ನೋಡ್ಬೋದು ಈ ರೀತಿ ಇನ್ನೂ ರೋಡ್ ಮಾಡ್ತಿದ್ದಾರೆ ಇದನ್ನ. ಯಾವಾಗ ಅಂದರೆ ಒಂದು 4-5 ಟ್ರಿಪ್ ಬಂದ್ರು ನಾನು ರೋಡ್ ಮಾಡ್ತಾನೆ ಇದ್ದಾರೆ.
Continue for 1 kilometer.
Highway ಅನಾಹುತ ಆಗುತ್ತೆ ಸ್ನೇಹಿತರೆ ಇದು.
In 350 meters, keep right at the fork. Sharp cross
Service ರೋಡನು ಹೈವೇಗಿಂತ ಕಮ್ಮಿ ಇಲ್ಲ, ಆದರೂ ಹೈವೇ ಮಾಡ್ತಿದಾರಲ್ಲಿ, ಅದು ಅನಾಹುತ ಆಗ್ತಿದೆ.
ಹೋಗುತ್ತೆ ಹೋಗುತ್ತೆ.
ಹೇಳಕ್ಕೆ ಹಿಂಗೆ ಬೇಕಮ್ಮ. ಸ್ನೇಹಿತರು ರೀಚ್ ಆಗಿದ್ದೀವಿ. ನೋಡ್ಬೋದು ಇಲ್ಲಿ ಸೈಡ್ ಹಾಕಿದ್ದೀವಿ. ಮೂರನೇ ಗೇಟ್ ಬಂದು ಕ್ಯಾಟರ್ಪಿಲ್ಲರ್ದು ಆ ಸೈಡ್ ಇದೆ. ಅಲ್ಲಿ ಧ್ವಜ ಕಾಣ್ತಿರ್ಬೋದು ನಿಮಗೆ, ಕೆಂಪು ಧ್ವಜ. ಅದು ಮೂರನೇ ಗೇಟು, ಅಲ್ಲೇ ಅನ್ಲೋಡ್ ಆಗೋದು. ಇವಾಗ ಇದ್ರ ಆಫೀಸ್ ಬಂದು ಸ್ನೇಹಿತರೆ ಇದು ಕಾಣ್ತಿದೆಯಲ್ಲ ಇಲ್ಲಿ, ಈ ಆಫೀಸಲ್ಲಿ ಹೋಗಿ ಎಲ್ಲಾರ ಕಾಪಿ ತಕೊಂಬರ್ಬೇಕು. ಕ್ಯಾಟರ್ಪಿಲ್ಲರ್ ಅವರು ಯಾರೇ ಲೋಡ್ ಮಾಡಿದ್ರು FM logistic ಅಂತ ಎಲ್ಲಾರ ಕಾಪಿ ತೆಗಿಲೇಬೇಕು. ಇಲ್ಲಿ ತೆಗೆದು 1 ನಂಬರ್ ಗೇಟು 2 ನಂಬರ್ ಗೇಟ್ ಹೇಳ್ತಾರೆ. ನಮ್ಮದು 3 ನಂಬರ್ ಗೇಟು. ಇವಾಗ ಬ್ರದರ್ ಹೋಗಿದ್ದಾರೆ ಎಲ್ಲಾರ ಕಾಪಿ ತೆಗಿಯೋಕೆ. ಅಲ್ಲಿಂದ ತಕೊಂಬಂದ್ಮೇಲೆ 3 ನಂಬರ್ ಗೇಟಿಗೆ ಹಾಕೋಣ ಗಾಡಿನ. ಇಟ್ಕೋದು 10,000 ಫೋನ್ ಇಟ್ಕೋತಾರ ಮಕ್ಕಳಲ್ಲಿ, 20-20 ಸಾವಿರದ್ದು. ದೊಡ್ಡ ಟ್ರಿಪ್ 5 ನಂಬರ್ ಗೇಟ್ ಅದ ಅಲ್ಲವ. ಕಾಮ ಕಾಮ ನೋಡ್ಬೋದು ಸ್ನೇಹಿತರಲ್ಲಿ ಫೋನ್ ಅಲೌಡ್ ಇಲ್ಲ.
ಈ ರೀತಿ ಕಾರ್ಡ್ ಕೊಟ್ಟಾರ ಒಳಗೆ
ಈ ರೀತಿ ಲೈಸೆನ್ಸ್ ಕೊಟ್ಟಿದ್ದವ್ರೆ. ಫೋನ್ ಅಲೌಡ್ ಇಲ್ಲ ಸ್ನೇಹಿತರಲ್ಲಿ. ಎರಡು ಫೋನ್ನ ಅಲ್ಲಿ ವಾಚ್ಮನ್ ಹತ್ರ ಹಾಕಿದ್ದೀವಿ.
ಫೋಟೋ ಹಾಕಿ
ಈ ರೀತಿ CCTVಯಲ್ಲಿ ಫೋಟೋ ಹಾಕಿ ಒಂದು ಲೈಸೆನ್ಸ್ ರೆಡಿ ಮಾಡ್ತಾರೆ ಇಲ್ಲಿ ಒಳಗಡೆದ. ಇದು ಎಕ್ಸ್ಟ್ರಾ ಫೋನು, 3 ಫೋನ್ ಇರ್ತಲ್ಲ ಮ್ಯಾಪ್ ಹಾಕೋಕೆ, ಆ ಫೋನಿಂದ ಶೂಟ್ ಮಾಡ್ತಿದ್ದೀನಿ. ಇಲ್ಲಿ ಫೋನೇ ಅಲೌಡ್ ಇಲ್ಲ, ಏನು ವಿಡಿಯೋ ತೋರಿಸೋದು ಸ್ನೇಹಿತರೆ ಇಲ್ಲಿ. ಆದರೂ ಅಷ್ಟು ಸ್ವಲ್ಪ ಅಷ್ಟು ತೋರಿಸ್ತೀನಿ.
ಕಂಪ್ನಿ ಸಖತ್.
ಕ್ಯಾಟರ್ಪಿಲ್ಲರ್ ಕಂಪ್ನಿ ಹಾಗೆ ಇದು. ಇದು ರಿಸ್ಕ್ ಮೇಲೆ ಫೋನ್ ತಂದಿದ್ದು ಒಳಗಡೆ. ಅಲ್ಲಿದೆ ನಮ್ಮ ಗಾಡಿ.
ನೋಡಿಲ್ಲಿ ಸ್ನೇಹಿತರೆ, ಆಟೋಮೆಟಿಕ್ ಕಾಫಿ ಮಿಷನು ಮತ್ತು ಇದು ಕಾಫಿ ಟೀ ಎಲ್ಲ ಹಾಕುತ್ತೆ ಇಲ್ಲಿ. ಹಾಲು ಮತ್ತು ನೀರು ಮಿಕ್ಸ್ ಮಾಡಿ ಇಟ್ಟಿರ್ತಾರೆ ಅಡ್ವಾನ್ಸು.
ಬೈ.
ಇದು ಕಾಫಿ ಟೀ ನೋಡ್ಬೋದು ಸ್ನೇಹಿತರೆ, ಮಿಷನ್ ಆಟೋಮೆಟಿಕ್ಲಿ ಕಾಫಿ ಟೀ ಮತ್ತು ಯಾವುದು ಸಿಗುತ್ತೆ. ಗ್ಲಾಸ್ ಹಾಕೋದು ಅಲ್ಲಿ ಸ್ಟಿಕ್ ಇದೆ, ಸಕ್ಕರೆ ಹಾಕ್ತಾರೆ ಹಾಕೋದು, ಶುಗರ್ ಪೇಷಂಟು. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಗೋಡೆಗೆ ಹಾಕಿದ್ದಾರೆ ಎಲ್ಲ ಚಿಪ್ ಟ್ಯಾಗ್ ಅದು. ಅದನ್ನ ಬಂದು ಇಲ್ಲಿ ಎಂಪ್ಲಾಯ್ ಸ್ಕ್ಯಾನ್ ಮಾಡ್ತಾರೆ, ಇಲ್ಲಿ ಆಕ್ಸೆಸ್ ಸಿಗುತ್ತೆ ಅವ್ರಿಗೆ. ನೋಡ್ಬೋದು ಎಲ್ಲೆಲ್ಲಿ ಹಾಕಿದ್ದಾರೆ ಇವರು. ಮಗ ಯಾರಂತ ಗೊತ್ತಿರ್ಬೇಕು, ಮಹೇಶ್ ಅಣ್ಣ.
ಏ ನಿನ್ನ ಅವನ ಲೈಟ್ ಹಚ್ಚಿಲ್ಲ ಅಲ್ಲೇ.
ಲೈಟ್ ಹಚ್ಚಿ ನೀವು ಕಾಣ್. ನಮ್ಮ ಮಹೇಶ್ ಅಣ್ಣ ನೋಡ್ಬೇಕು ಇಲ್ಲಿ, ಅವರು ಇಲ್ಲೇ ಬಂದಿದ್ದಾರೆ.
ಇಲ್ಲಿ ಇದು ಊಟದ ಏನದ ಫುಡ್ ವಾರ್ಡ್ ಐತೆ ಅಲ್ಲಿ ನೋಡು.
ತುಂಬಾ ಟ್ರಾಫಿಕ್ ಇದೆ ಗುರು ಇಲ್ಲಿ. ರೇಷನ್ ಗೀಷನ್ ಎಲ್ಲ ಮಾಡಿದೀವಿ, ನೋಡ್ಬೋದು ಇಲ್ಲಿ. ಅನ್ಲೋಡಿಂಗ್ ತೋರ್ಸಕ್ ಆಗಲಿಲ್ಲ ಸ್ನೇಹಿತರೆ, ಯಾಕಂದ್ರೆ ಫೋನ್ಗಳನ್ನ ಅಲ್ಲಿ ಇಸ್ಕೊಂಡ್ರೆ ನಮಗೆ ಗೊತ್ತಲ್ಲ. ಮಹೇಶಣ್ಣ ಅಡಿಗೆ ಮಾಡ್ತಾವನೆ ಇಲ್ಲಿ.
ಬೆಳ್ಳುಳ್ಳಿ ಕಬಾಬ್ ಒಂದೇ.
ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್ ಅಂತ.
ಇನ್ನೊಂದು ಬೋಗಾನಿ ಇಲ್ಲಿ.
ಇವಾಗ ಮಹೇಶಣ್ಣ ಚಿಕನ್ ಕುದಿಯಕ್ಕೆ ಇಟ್ಟಿದ್ದಾನೆ. ನೋಡ್ಬೋದು ಇಲ್ಲಿ ಫಿಲ್ಟರ್ ನೀರು ವ್ಯವಸ್ಥೆ ಹೇಗಿದೆ ಅಂತ ಇಲ್ಲಿ. ಇಲ್ಲಿ ಕ್ಯಾನ್ನ ತೊಳೆದು ತುಂಬ್ತಾವ್ರಿ ಇಲ್ಲಿ, ನೋಡ್ಬೋದು ನೀವೆಲ್ಲ. ಕ್ಯಾನ್ ತೊಳೆಯೋ ಸಿಸ್ಟಮ್ ನೋಡ್ಬೋದು ಗುರು ಇಲ್ಲಿ, ಯಾವ ರೀತಿ ತೊಳಿತಾರೆ ನೋಡಿ ಇಲ್ಲಿ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ ಗುರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.